ಕಾ ಅಂದ್ರೆ ಕನ್ನಡ, ಕಾ ಅಂದ್ರೆ ಕರ್ನಾಟಕ, ಕಾ ಅಂದ್ರೆ ಕಾಟೇರ, ಕಾ ಅಂದ್ರೆ KGF, Kantara. ಯಾಕೆ ಕಾ ಬಗ್ಗೆ ಇಷ್ಟು ಹೈಲೈಟ್ ಮಾಡ್ತಿದ್ದೀನಿ? ಕಾ ಸೆಲೆಬ್ರೇಷನ್ ಅಲ್ಲಿ ಇಡೀ ಕರ್ನಾಟಕದ ಜನತೆ ಮುಳುಗೋಗಿದ್ದಾರೆ ಇವತ್ತು. ಹಾಯ್, ಹಲೋ, ನಮಸ್ಕಾರ, welcome to Tv19 Kannada. ನಾನು ಪವಿತ್ರ. ಕಾಟೇರ ಅನ್ನೋ ಒಂದು ಹೆಸರು ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ. ಎಲ್ರಿಗೂ ಗೊತ್ತು ಕಾಟೇರ ಅನ್ನೋ ಸಿನಿಮಾ ಬರ್ತಿದೆ ಅಂದಾಗ್ಲೇನೆ ಒಂಥರ ಹೈಪ್ ಕ್ರಿಯೇಟ್ ಆಗಿತ್ತು, ಸೌಂಡ್ ಜಾಸ್ತಿ ಆಗಿತ್ತು, ಅದೊಂದು ವೈಬ್ರೇಷನ್ ಇತ್ತು. ಕಾಟೇರ ಫೀವರೇ ಶುರು ಆಗ್ಬಿಟ್ಟಿತ್ತು. ಇಡೀ ಟೀಮ್ಗೆ ಒಂದ್ ರೀತಿ ಟೆನ್ಷನ್ ತಂದ್ಬಿಟ್ಟಿತ್ತು. ಯಾಕೆ ಅಂದ್ರೆ ಕಾಟೇರ ಸಿನಿಮಾ ಬರ್ತಾ ಇದೆ ಅಂದಾಗ್ಲೇನೆ ಇಡೀ ಕರ್ನಾಟಕದ ಜನತೆ, ಡಿ ಬಾಸ್ ಫ್ಯಾನ್ಸ್ ಎಲ್ಲ ಹಬ್ಬ ಮಾಡಕ್ ಶುರು ಮಾಡ್ಬಿಟ್ಟಿದ್ರು. ಯಾಕಪ್ಪ ಇಷ್ಟೊಂದು ಸೆಲೆಬ್ರೇಟ್ ಮಾಡ್ತಿದ್ದಾರೆ ಜನ, ಇಷ್ಟು ಜೋರಾಗಿ ಸಿನಿಮಾ ಬಗ್ಗೆ ಇಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ ಅಂದಾಗ್ಲೇ ಟೀಮ್ಗೆ ಒಂದು ಟೆನ್ಷನ್, ನಿಜವಾಗ್ಲೂ ಸಿನಿಮಾ ಜನಕ್ಕೆ ರೀಚ್ ಆಗುತ್ತಾ? ಅಷ್ಟ್ರ ಮಟ್ಟಿಗೆ ಸಿನಿಮಾ ವರ್ಕೌಟ್ ಅಂತೂ ಆಗಿದೆ. ಅಂದ್ರೆ ಕೆಲಸ ಅಂತೂ ಮಾಡಿದೀವಿ, ಕಥೆ ಹಂಗಿದೆ, ಎಲ್ರಿಗೂ ಇಷ್ಟ ಆಗುತ್ತೆ ಅನ್ನೋ ನಂಬಿಕೆ ಇಡೀ ಟೀಮ್ಗೆ ಇದ್ರೂ ಕೂಡ ಜನ ಹೆಂಗ ಕಾದ್ರು ಅಂದ್ರೆ ಕಾಟೇರ ಸಿನಿಮಾಗೆ ಯಾರಿಗೋದನ್ನ ಊಹೆ ಸಹ ಮಾಡಕ್ಕಾಗ್ಲಿಲ್ಲ ಇವತ್ತು ಇಷ್ಟು ದೊಡ್ಡ ಮಟ್ಟದ ಹೆಸರು ಮಾಡುತ್ತೆ ಅಂತ. ಯಾಕೆ ದೊಡ್ಡ ಮಟ್ಟದ ಹೆಸರು ಅಂತ ಹೇಳ್ತಿದ್ದೀನಿ ಅಂದ್ರೆ ದಾಖಲೆ ಬರ್ದಾಯ್ತು ಗುರು. ಒಂದು ಕಾಟೇರ ಸಿನಿಮಾ ಇವತ್ತು ಕನ್ನಡ ಇಂಡಸ್ಟ್ರಿಲಿ ದಾಖಲೆ. ಅದು ಯಾಕೆ ಅಂದ್ರೆ ಕನ್ನಡದ ಜನತೆಗಾಗೇ ಮಾಡಿದಂತಹ cinema, pan India level movie ಅಲ್ಲ. ಇಡೀ ಕರ್ನಾಟಕದಲ್ಲಿ ಕನ್ನಡದ ಜನತೆಗೆ ಅಂತ ರಿಲೀಸ್ ಆದಂತ ಮೂವಿ ಇವತ್ತು ದಾಖಲೆ ಮೇಲೆ ದಾಖಲೆ ಬರೀತಾ ಇದೆ. ಎಷ್ಟು ರೆಕಾರ್ಡ್ ಎಲ್ಲ ಹೇಳ್ತಿದ್ದಾರೆ. ಇಲ್ಲ, ಈ ಸಿನಿಮಾಗೆ 100% ಅವಾರ್ಡ್ಗಳು ಬರಲೇಬೇಕು ಅಂತ ಸಿನಿಮಾ ರಿಲೀಸ್ ಆಗಿದ್ದ ದಿವಸನೇ ಎಲ್ಲ ತಮ್ಮ ಒಪಿನಿಯನ್ಸ್ನ ಹೇಳ್ತಾ ಬಂದ್ರು. ಬರೀ ಇವರೆಲ್ಲ, ಬರೀ ಜನ ಡಿ ಬಾಸ್ ಫ್ಯಾನ್ಸ್ ಮಾತ್ರ ಅಲ್ಲ, ಅದ್ ಯಾವುದೇ ದೊಡ್ಡ ಸ್ಟಾರ್ ಫ್ಯಾನ್ ಆಗಿದ್ರು ಇವತ್ತು ಡಿ ಬಾಸ್ ಫ್ಯಾನ್ಸ್ ಅಪ್ಪ. ನಾವು ಸಿನಿಮಾ ನೋಡ್ತಿದ್ದಂಗೆ ನಾನು ಬೇರೆ ಸ್ಟಾರ್ ಫ್ಯಾನ್ ಅಂತ ಅನ್ಕೊಂಡಿದ್ದೆ, ಇವತ್ತು ಡಿ ಬಾಸ್ಗೂ ನಾನು ಫ್ಯಾನ್ ಅನ್ನೋ ಮಟ್ಟಿಗೆ ಸಿನಿಮಾನ ಒಪ್ಕೊಂಡ್ಬಿಟ್ರು. ಯಾಕೆ? ಸಿನಿಮಾದಲ್ಲಿ ಯಾವುದೇ ಬಿಲ್ಡಪ್ ಇಲ್ಲ, ಒಂದು ಒಳ್ಳೆ ಕಥೆ ಇದೆ, ಸಾಮಾಜಿಕ ಕಳಕಳಿ ಇದೆ, ಅದರಲ್ಲಿ ಜಾತಿ ವ್ಯವಸ್ಥೆ ಬಗ್ಗೆ ತೋರಿಸಿದ್ದಾರೆ, ಎಲ್ರಿಗೂ ಇಷ್ಟ ಆಗುವಂಥದ್ದು, ಎಲ್ರಿಗೂ ಎಲ್ಲೋ ಒಂದು ಕಡೆ ಕನೆಕ್ಟ್ ಆಗುತ್ತೆ ಸಿನಿಮಾ. ಯಾವಾಗ್ಲೂ ನಾವು ಹೇಳ್ತೀವಿ ನೋಡಿ, ಸಿನಿಮಾ ಚೆನ್ನಾಗಿದ್ರೆ, ಕತೆ ಚೆನ್ನಾಗಿದ್ರೆ ಯಾರು ಸಿನಿಮಾನ ಮೇಲೆ ಎತ್ತರಕ್ಕೆ ತೆಗೆದುಕೊಂಡು ಹೋಗ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ಸಿನಿಮಾನ ಜನನೇ ಹೊತ್ಕೊಂಡು ಹೋಗ್ಬಿಡ್ತಾರೆ, ಯಾವುದೋ ಹಂತಕ್ಕೆ ತಗೊಂಡು ಹೋಗ್ತಾರೆ ಅಂತ. ಈಗಾಗ್ಲೇ ಎಲ್ರಿಗೂ ಗೊತ್ತು ಯಾಕೆ ಕಾ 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 ಅಂತ ನಾವು ಮಾತಾಡಿದ್ದು. ನಮ್ಮ ಕನ್ನಡ ಇವತ್ತೆಲ್ಲ ಏನೋ ಏನೋ ಒಂದು ಲಿಂಕ್ ಇದೆಯಾ, ಏನಾದ್ರೂ ಸಂಬಂಧ ಇದೆಯಾ? ಕಾ ಅಂತಿದಂಗೆ ಕನ್ನಡ, ಕರ್ನಾಟಕ, ಕಾಂತಾರ, ಕಾಟೇರ, KGF ಇದೆಲ್ಲ ನಮ್ಮ ಸಿನಿಮಾ. ಇವತ್ತು ದೊಡ್ಡ ಮಟ್ಟದಲ್ಲಿ ಬೇರೆ ಬೇರೆ ಇಂಡಸ್ಟ್ರಿ, ಕನ್ನಡ ಸಿನಿಮಾ ಇಂಡಸ್ಟ್ರಿಲಿ ಯಾವ ಸಿನಿಮಾ ಬರುತ್ತೆ ಅಂತ ಇವತ್ತು ಕಾದು ಕೂತ್ಕೊಳ್ತಾರೆ. ಈ ಮಧ್ಯೆ ಅದು ಪ್ಯಾನ್ ಇಂಡಿಯಾ ಲೆವೆಲ್ಗೆ ಮಾತ್ರ ಅಲ್ಲ, ಇವತ್ತು ಕನ್ನಡ ಸಿನಿಮಾ ಕನ್ನಡಿಗರಿಗಾಗಿ ರಿಲೀಸ್ ಆದಂಥ ಕಾಟೇರ ಇವತ್ತು ದಾಖಲೆ ಬರ್ದಿದ್ದಕ್ಕೆ ಭಾಷೆ ಅರ್ಥ ಆದ್ರೆ ಸಾಕಪ್ಪ, ನಾ ಸಿನಿಮಾ ನೋಡ್ಕೊಂಡು ಬರ್ತೀನಿ ಅಂತ ಎಷ್ಟೋ ಜನ, ಬೇರೆ ಭಾಷೆ ಜನ, ನಮ್ಮ ಬೆಂಗಳೂರಲ್ಲಿ ಇರುವಂಥ ಜನ ಹೋಗಿ ಕಾಟೇರ ಸಿನಿಮಾನ ನೋಡ್ಕೊಂಡು ಬರ್ತಾ ಇದ್ದಾರೆ. ಅಷ್ಟ್ರ ಮಟ್ಟಿಗೆ ಸಿನಿಮಾ ಇವತ್ತು ಧೂಳೆಬ್ಬಿಸ್ತಾ ಇದೆ. ಓಪನಿಂಗಲ್ಲೇ ಗೊತ್ತಲ್ವೇನ್ರಿ, ಯಾರು 12 ಗಂಟೆಗೆ ಸಿನಿಮಾ ರಿಲೀಸ್ ಆದಾಗ ಟಿಕೆಟ್ ಇಲ್ಲದೆ ಎಷ್ಟೋ ಜನ ಮಿಡ್ ನೈಟಲ್ಲಿ ವಾಪಸ್ ಹೋದ್ರು.
ಟಿಕೆಟ್ ಎಲ್ಲ ಸೋಲ್ಡ್ ಔಟ್ ಆಯಿತು. ಕೋಟಿ ಕೋಟಿ ಟಿಕೆಟ್ ಸೋಲ್ಡ್ ಔಟ್ ಆಗಿದೆ. ಏನು ಕೋಟಿ ಟಿಕೆಟ್ ಸೋಲ್ಡ್ ಔಟ್ ಆದಮೇಲೆ ಅದು 100% ದಾಖಲೆ ಮೇಲೆ ದಾಖಲೆ ಬರಿಬೇಕಲ್ವಾ? ಅವತ್ತು 100 ಕೋಟಿ ಬಗ್ಗೆ ನಾವು ಮಾತಾಡಿದ್ವಿ. 100 ಕೋಟಿ ದಾಟಿದ್ರೆ ಈ ಸಿನಿಮಾ ಒಂದು ದಾಖಲೆ ಬರೆಯುತ್ತೆ. ಯಾಕೆ ಅಂದರೆ ಇಡೀ ಕರ್ನಾಟಕದಲ್ಲಿ ಮಾತ್ರ ರಿಲೀಸ್ ಆದಂಥ ಮೂವಿ 100 ಕೋಟಿನ 10 ದಿವಸದೊಳಗಡೆ ಮಾಡಿದ್ರೆ ಅದು ದಾಖಲೆ ಅಂದ್ವಿ, ಅದು ಹಿಸ್ಟ್ರಿ ಕ್ರಿಯೇಟ್ ಆಯಿತು, ದಾಖಲೆ ಆಯಿತು. ಇವತ್ತು ಎಷ್ಟಿದೆ? 200 ಕೋಟಿ ದಾಟಿದ್ದಾಯ್ತು. 206.19 ಇಷ್ಟು ಕೋಟಿನ ಈಗ ದಾಟಿದ್ದಾಗಿದೆ. 200 ಕೋಟಿ ದಾಟಿದಂತಹ ಸಿನಿಮಾ ಕಾಟೇರ. ಸೊ ಎಲ್ಲರೂ ಕೂಡ ಹೊಸ ವರ್ಷದಲ್ಲಿ ಸಿನಿಮಾ ಯಾವ ರೀತಿ ಭರ್ಜರಿಗೆ ಓಪನಿಂಗ್ ಪಡ್ಕೊಳ್ತೋ, 3 ವಾರ ಆಯಿತು, 4ನೇ ವಾರಕ್ಕೆ ಕಾಲಿಡ್ತಾ ಇದೆ. ಇವತ್ತು ಕೂಡ ಆ ಫೀವರ್ ಹಂಗೆ ಮುಂದುವರೆದಿದೆ, ಅದೇ ಧೂಳೆಬ್ಬಿಸ್ತಾನೆ ಇದೆ. ಸಿನಿಮಾ ನೋಡೋದಕ್ಕೆ ಜನ ಹೋಗ್ತಾ ಇದ್ದಾರೆ. ಮಲ್ಟಿಪ್ಲೆಕ್ಸ್ಗಳಲ್ಲಿ ಸಿನಿಮಾ ನೋಡೋದು ಕಷ್ಟ, ಎಲ್ರಿಗೂ ಗೊತ್ತು. ಈಗಾಗಲೇ ಕೋವಿಡ್ ಬಂದ್ಮೇಲಂತೂ ಎಷ್ಟೋ ಸಮಸ್ಯೆ ಆಗಿತ್ತು, ಥಿಯೇಟ್ರ್ ಮುಚ್ಚಿಬಿಡ್ಬೇಕಾದಂಥ ಪರಿಸ್ಥಿತಿ ಬರುತ್ತೇನೋ ಅಂತ ಥಿಯೇಟ್ರ್ ಓನರ್ಸ್ ಎಲ್ಲ ತಲೆ ಕೆಡಿಸ್ಕೊಂಡಿದ್ರು, ತಲೆ ಮೇಲೆ ಕೈ ಇಟ್ಕೊಂಡಿದ್ರು. ಎಷ್ಟೋ ಜನಕ್ಕೆ ಕೆಲಸ ಇರಲಿಲ್ಲ. ಜೊತೆಗೆ ಎಂಥ ಸ್ಟಾರ್ ಆಗಲಿ ಸಿನಿಮಾ 2 ವಾರ ನಿಂತರೆ ದೊಡ್ಡ ವಿಷಯ. OTTಲಿ ಬರುತ್ತೆ, TVಲಿ ಬರುತ್ತೆ, ಆಮೇಲೆ ನೋಡ್ಕೊಳ್ಳೋಣ, ಮೊಬೈಲಲ್ಲಿ ನೋಡ್ಕೊಳ್ಳೋಣ ಅಂತ ಥಿಯೇಟ್ರ್ ಕಡೆನೇ ಜನ ಹೋಗ್ತಿರ್ಲಿಲ್ಲ. ಬಟ್ ಇವತ್ತು ಕಾಟೇರ ಸಿನಿಮಾನ ಥಿಯೇಟ್ರಲ್ಲೇ ನೋಡಬೇಕು ಅಂತ ಎಷ್ಟೋ ಜನ ಇವತ್ತಿಗೂ 3 ವಾರ ದಾಟಿದ್ರು ಕೂಡ ಥಿಯೇಟ್ರ್ ಹತ್ರ ಹೋಗ್ತಿದ್ದಾರೆ. ಜೊತೆಗೆ ಒಬ್ರು ಇಬ್ಬರಲ್ಲ, ಒಬ್ಬೊಬ್ಬರೇ ಹೋಗ್ತಿದ್ದವರು ಇಡೀ ಫ್ಯಾಮಿಲಿನ ಥಿಯೇಟ್ರ್ ಕರ್ಕೊಂಡು ಹೋಗ್ತಿದ್ದಾರೆ. ಅದಕ್ಕೆ ಇಡೀ ಫ್ಯಾಮಿಲಿ ಕೂತು ನೋಡಬೇಕಾಗಿರುವಂತಹ ಸಿನಿಮಾ ಕಾಟೇರ ಇವತ್ತು ಭರ್ಜರಿ ಕಲೆಕ್ಷನಲ್ಲಿ ಅದೇ ಥರ ಧೂಳೆಬ್ಬಿಸ್ತಾ ಇನ್ನೂ ಮುನ್ನುಗ್ತಾ ಇದೆ, 4ನೇ ವಾರಕ್ಕೆ ಕಾಲಿಡ್ತಾ ಇದೆ. ಅಂತೂ ಊಹೆನೇ ಮಾಡೋಕ್ಕಾಗದೆ, ಎಕ್ಸ್ಪೆಕ್ಟೇಷನ್ನೇ ಇಲ್ಲದೆ ಒಂದು ಸಿನಿಮಾ ಇವತ್ತು 206 ಕೋಟಿ ದಾಟ್ಬಿಟ್ಟಿದೆ ಅಂದರೆ ನಿಜವಾಗ್ಲೂ ಪ್ರತಿಯೊಬ್ಬರು ಸಿನಿ ರಸಿಕರು, ಸಿನಿ ಪ್ರಿಯರು ಇದನ್ನು ಸೆಲೆಬ್ರೇಟ್ ಮಾಡಲೇಬೇಕು. ಆ್ಯಂಡ್ ಇದೆಲ್ಲ ಕ್ರೆಡಿಟ್ಸು ಕನ್ನಡ ಜನತೆಗೆ ಸೇರಬೇಕು ಅನ್ನೋದು ಇಡೀ ಟೀಮ್ ಒಪಿನಿಯನ್. ಯಾಕೆಂದರೆ ಅವರೇ ಯಾವಾಗಲೂ ಹೇಳ್ತಾರೆ ನೋಡಿ, ನಾನು ಯಾಕೆ ಕನ್ನಡ ಸಿನಿಮಾ ಮಾಡ್ತೀನಿ ಅಂತ ಡಿ ಬಾಸ್ ಹೇಳಿದರು, ನಾನು ಮಾಡೋದು ಕನ್ನಡ ಜನತೆಗೆ. ಇವತ್ತು ನನ್ನ ಈ ಮಟ್ಟಕ್ಕೆ, ನನ್ನ ಈ ಎತ್ತರಕ್ಕೆ ತೊಗೊಂಬಂದು ನಿಲ್ಲಿಸಿರೋದು ನನ್ನ ಸೆಲೆಬ್ರಿಟೀಸ್ ಅಂತ ಹೇಳಿದರು. ಅವರೆಲ್ಲ ಕ್ರೆಡಿಟು ನನ್ನ ಸೆಲೆಬ್ರಿಟೀಸ್ಗೆ ಅಂತ ಹೇಳಿದ್ದಾರೆ. ಆ್ಯಂಡ್ ನಿಜವಾಗ್ಲೂ ಕನ್ನಡ ಜನತೆಗೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಅದನ್ನು ಪದೇ ಪದೇ ಪ್ರೂವ್ ಮಾಡ್ತಿದ್ದಾರೆ. ಕಥೆ ಚೆನ್ನಾಗಿದ್ದರೆ ಯಾರು ಹೇಳೋದು ಬೇಡ, ಸಿನಿಮಾ ಗೆಲ್ಲುತ್ತೆ, ಎತ್ತರಕ್ಕೆ ಹೋಗುತ್ತೆ ಅನ್ನೋದು ಗೊತ್ತಾಯಿತು. ಸೊ ಇವತ್ತು 206 ಕೋಟಿ ದಾಟಿರುವಂಥ ಈ ಕಾಟೇರ ಸಿನಿಮಾ ಮತ್ತಷ್ಟು ಕಲೆಕ್ಷನಲ್ಲಿ ಮುನ್ನುಗ್ಲಿ, ಹೀಗೆ ಧೂಳೆಬ್ಬಿಸ್ಲಿ. ಆ್ಯಂಡ್ ನಿಜವಾಗ್ಲೂ ಡಿ ಬಾಸ್ ಈಗ ಒಂದು ರೆಕಾರ್ಡ್ ಮಾಡಿಬಿಟ್ಟಿದ್ದಾರೆ. ಈ ರೆಕಾರ್ಡ್ ಬ್ರೇಕ್ ಮಾಡೋಕ್ಕೆ ಯಾರು ಬರ್ತಾರೆ? ಅದು ನಮ್ಮ ಸ್ಟಾರ್ಗಳೇ ಆಗಬೇಕು ಅನ್ನೋದು ಎಲ್ಲರ ಒಪಿನಿಯನ್. ಇವತ್ತು ಕನ್ನಡ ಸಿನಿಮಾ ಎಷ್ಟು ಎತ್ತರಕ್ಕೆ ಹೋಗಿದೆ ಅಂತ ದಿನದಿಂದ ದಿನಕ್ಕೆ ಒಳ್ಳೆ ಹೆಸರು ಮಾಡ್ತಾ ಇದೆ. ಈ ರೆಕಾರ್ಡ್ ಬ್ರೇಕ್ ಮಾಡೋದಕ್ಕೆ ನಮ್ಮಲ್ಲೇ ಯಾರಾದರೂ ಬರಲಪ್ಪ, ಅದನ್ನ ಬ್ರೇಕ್ ಮಾಡೋದಕ್ಕೆ ಮತ್ತೆ ಡಿ ಬಾಸ್ ಬರಲಿ ಅನ್ನೋದೇ ಎಲ್ಲರ ಎಕ್ಸ್ಪೆಕ್ಟೇಷನ್, ನಿರೀಕ್ಷೆ ಹಾಗೂ ಆಸೆ ಕೂಡ ಹೌದು. ಸೊ ನಿಮಗೆ ಈ ರೆಕಾರ್ಡ್ ಬ್ರೇಕ್ ಮಾಡೋಕ್ಕೆ ಯಾವ ಸಿನಿಮಾ ಬರ್ಬೋದು ಅಂತ ನಿಮಗನ್ಸುತ್ತೆ?
ಯಾವುದು ಬ್ರೇಕ್ ಮಾಡ್ಬೋದು ಅಂತ ಅನ್ಸುತ್ತೆ? ಕಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಚಾನಲ್ನ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಕಾಟೇರ ಸಿನಿಮಾ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಇವತ್ತು ಕನ್ನಡ ಸಿನಿಮಾ ಇಷ್ಟು ಎತ್ತರಕ್ಕೆ ಬೆಳೆದಿದೆ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಏನು ಇಷ್ಟ ಆಯಿತು ಕಾಟೇರ ಸಿನಿಮಾದಲ್ಲಿ? ಡಿ ಬಾಸ್ ಬಗ್ಗೆ ನಿಮ್ಗೆ ಏನು ಇಷ್ಟ ಆಗುತ್ತೆ? ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. Thanks for watching.